ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು Dr.Kamalakshi. ಇವತ್ತಿನ ವಿಚಾರ ಡಿಸೆಂಬರ್ 16ನೇ ತಾರೀಕಿನಿಂದ ಧನುರ್ಮಾಸ ಪ್ರಾರಂಭ ಆಗ್ತಾ ಇರುವಂಥದ್ದು. ಸೊ ಈ ಧನುರ್ಮಾಸದ ವಿಶೇಷತೆಗಳು ಏನು, ವೈಜ್ಞಾನಿಕ ವಿಚಾರಗಳು ಏನು, ಶಾಸ್ತ್ರೋಕ್ತವಾಗಿ ಯಾವ ಅನುಷ್ಠಾನಗಳನ್ನು ಮಾಡಿದ್ರೆ ಯಾವ ಶುಭ ಫಲಗಳು ನಮ್ಮನ್ನು ತಲುಪುತ್ತೆ, ಸೊ ನಮ್ಮ ಜೀವನದಲ್ಲಿ ಯಾವ ವಿಚಾರಗಳಲ್ಲಿ ಬದಲಾವಣೆಗಳನ್ನು ತಂದುಕೊಳ್ಬೋದು ಈ ಒಂದು ಧನುರ್ಮಾಸದ ಆಚರಣೆಯಿಂದ, ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಎಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಧನುರ್ಮಾಸ ಅನ್ನುವಂಥದ್ದು ಡಿಸೆಂಬರ್ ತಿಂಗಳಿನಲ್ಲಿ ಬರ್ತಕ್ಕಂಥದ್ದು. ಸಂಕ್ರಾಂತಿಯ ಒಂದು ಹಬ್ಬದವರೆಗೂ ಕೂಡ ಈ ಒಂದು ಧನುರ್ಮಾಸದ ಆಚರಣೆ ಇರುತ್ತೆ. ಧನುರ್ಮಾಸ, ಶೂನ್ಯ ಮಾಸ ಹಾಗೆ ಮಾರ್ಗಶಿರ ಮಾಸ ಮೂರೂ ಹೆಸರುಗಳು ಕೂಡ ಒಂದೇ ಮಾಸವನ್ನು ಸೂಚನೆ ಮಾಡುತ್ತೆ. ಆದರೆ ಬೇರೆ ಬೇರೆ ಕಾರಣಗಳಿಗೆ ಈ ಒಂದು ಹೆಸರುಗಳನ್ನ ಸೂಚಿಸಲಾಗಿರುವಂಥದ್ದು. ಧನುರ್ಮಾಸ ಅಂತಂದರೆ ವಿಪರೀತ ಚಳಿ ಇರ್ತಕ್ಕಂಥದ್ದು ಆಗಿರುತ್ತೆ. ಥಂಡಿ ಥಂಡಿ ವಾತಾವರಣಗಳು ಇರೋದ್ರಿಂದ ಮನುಷ್ಯರೇನು ಮಾಡ್ತಾರೆ, ಮುದುಡ್ಕೊಂಡು ಮಲಗುವಂಥ ಒಂದು ಅಭ್ಯಾಸವನ್ನು ಮಾಡ್ತಾರೆ. ಈ ಒಂದು ಬೆನ್ನು ಹುರಿಯ ಭಾಗ ಏನಿರುತ್ತೆ ಅದನ್ನು ಮುದುಡಿದಾಗ ಈ ರೀತಿಯಲ್ಲಿ ಕಾಣುವಂತೆ ಆಗುತ್ತೆ. ಅಂದರೆ ಬಿಲ್ಲಿನ ಆಕಾರದಲ್ಲಿ ಆ ಒಂದು ಬೆನ್ನು ಹುರಿಯ ಒಂದು ಭಾಗ ಬಾಗಿದ ರೀತಿಯಲ್ಲಿ ಮನುಷ್ಯನ ಒಂದು ಮಲಗುವ ಸ್ಥಿತಿ ಇರುವಂಥ ಕಾರಣ ಇಲ್ಲಿ ಧನುರ್ಮಾಸ ಅಂತ ಹೇಳುವಂಥದ್ದಾಯಿತು. ಶೂನ್ಯ ಮಾಸ ಅಂತಂದರೆ ಏನು? ಶೂನ್ಯ ಅಂತಂದರೆ ಸೊನ್ನೆ ಅಂತ ಅರ್ಥ. ಸೊನ್ನೆ ಜೊತೆಗೆ ಪ್ರಾರಂಭ ಅಂತ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊನ್ನೆಯಿಂದನೇ ಅಲ್ವಾ ನೆಕ್ಸ್ಟ್ ಒಂದನೇ ಸಂಖ್ಯೆ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ಶೂನ್ಯ ಮಾಸಕ್ಕೆ ಎರಡು ಅರ್ಥ, ಏನೂ ಇಲ್ಲ ಜೊತೆಗೆ ಪ್ರಾರಂಭ ಅಂತ ಅನ್ನುವಂಥದ್ದು. ಕಾರಣ ಇಷ್ಟೇ, ಸೂರ್ಯನ ಬಲವಿಲ್ಲದ ಕಾರಣ. ಸೂರ್ಯನ ಬಲ ಇಲ್ಲ ಅಂತಂದರೆ ಏನರ್ಥ? ಸೂರ್ಯನ ಪ್ರಖರವಾದ ಕಿರಣಗಳು ಡಿಸೆಂಬರ್ ತಿಂಗಳಿನಲ್ಲಿ ಅಷ್ಟು ಇರೋದಿಲ್ಲ. ಸೊ ಮನುಷ್ಯ ಜಡತ್ವದಲ್ಲಿ ಇರ್ತಾನೆ. ಈ ಚಳಿಗೆ ಯಾವ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಅನಿವಾರ್ಯ ಅಂದರೆ ಮಾತ್ರನೇ ಕೆಲಸಗಳನ್ನು ಮಾಡೋದಕ್ಕಾಗತ್ತೆ. ಸ್ಕೂಲಿಗೆ ಹೋಗೋದು, ಕಾಲೇಜಿಗೆ ಹೋಗೋದು, ಅಥವಾ ಏನೋ ಒಂದು ಅಡುಗೆ ಮಾಡುವಂಥದ್ದು ಎಲ್ಲವೂ ಕೂಡ ಅನಿವಾರ್ಯದಲ್ಲಿ. ಚಳಿಯಲ್ಲಿ ಯಾರಪ್ಪ ಎದ್ದು ಮಾಡ್ತಾರೆ ಅನ್ನೋ ಮನಸ್ಥಿತಿ ಪರಿಸ್ಥಿತಿ ಇರುತ್ತೆ ದೇಹಕ್ಕೆ. ಸೊ ಸೂರ್ಯನ ಬೆಳಕು ಬೀಳದೇ ಇರೋ ಕಾರಣ ದೇಹದಲ್ಲಿ ರಕ್ತ ಸಂಚಾರಗಳು ಬಹಳನೇ ನಿಧಾನಗತಿಯಲ್ಲಿ ಇರುತ್ತೆ. ಮನುಷ್ಯ ಆಕ್ಟಿವ್ ಆಗಿ ಇರೋದಕ್ಕೆ ಆಗೋದಿಲ್ಲ. ಸೊ ಈ ಕಾರಣದಿಂದ ಯಾವುದೇ ಶುಭ ಕಾರ್ಯಗಳನ್ನು, ಮದುವೆ ಮುಂಜಿಗಳನ್ನು, ಯಾವ ವಿಚಾರಗಳನ್ನು ಕೂಡ ಸಂತೋಷದಲ್ಲಿ ಮಾಡೋದಕ್ಕಾಗೋದಿಲ್ಲ, ದೇಹ ಸ್ಪಂದಿಸೋದಿಲ್ಲ. ಸೊ ಹಾಗಾಗಿ ಸೂರ್ಯನಿಗೆ ಬಲವಿಲ್ಲದಂಥ ಮಾಸದಲ್ಲಿ ಶೂನ್ಯ ಮಾಸ, ಯಾವ ಶುಭ ಕಾರ್ಯಗಳು ಮಾಡೋದು ಬೇಡ ಅನ್ನುವ ಒಂದು ವಿಚಾರಗಳಿಗೆ ಬಂದಂಥದ್ದು. ಸೊ ಇದು ಶೂನ್ಯ ಮಾಸವಾಗುತ್ತೆ. ನಂತರದಲ್ಲಿ ಈಗ ಶೂನ್ಯ ಮಾಸ ಅಂದರೆ ಅದೊಂದು ಸೊನ್ನೆ ಆಯಿತು. ಪ್ರಾರಂಭ ಅಂತ ಬರುವಾಗ ನೆಕ್ಸ್ಟ್ ಈಗ ಜನವರಿ ತಿಂಗಳು ಸಂಕ್ರಾಂತಿಯಿಂದ ನಮಗೆ ಉತ್ತರಾಯಣ ಪ್ರಾರಂಭ ಆಗುತ್ತೆ. ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ತೀವಿ, ಬಿಸಿಲು ಬರುವಂಥದ್ದಾಗುತ್ತೆ, ಬೇಸಿಗೆ ಪ್ರಾರಂಭ ಆಗುತ್ತೆ, ಸೂರ್ಯನ ಒಂದು ಕಿರಣಗಳು ಪ್ರಖರವಾಗಿ ಬೀಸುವಂಥದ್ದಾಗುತ್ತೆ, ಸೂಚಿಸುವಂಥದ್ದಾಗುತ್ತೆ. ಸೊ ಈ ವಿಚಾರಗಳಿಗಾಗಿ ಶೂನ್ಯ ಮಾಸವಾಯಿತು. ಮಾರ್ಗಶಿರ ಮಾಸ, ಮಾರ್ಗ ಅಂತನ್ನುವಾಗಲೇ ದಾರಿ, ಮುಂದಿನ ಜೀವನಕ್ಕೆ ಒಂದು ಹೊಸ ದಾರಿಗಳು ತೆರೆದಿಟ್ಕೊಳ್ಳುವಂಥದ್ದು, ನಮ್ಮ ಒಂದು ಕಷ್ಟಗಳಿಂದ ಹೊರಗಡೆ ಬರ್ತಕ್ಕಂಥ ಒಂದು ಸಮಯ. ಇನ್ನೊಂದು ವಿಚಾರವನ್ನು ಕೂಡ ಗಮನಿಸಿ ನೀವು, ಈ ಧನುರ್ಮಾಸದಲ್ಲಿ ತಲೆ ಎನ್ನುವಂಥದ್ದು ಚೆನ್ನಾಗಿ ಕೆಲಸ ಮಾಡೋದಿಲ್ಲ ನಮಗೆ. ಯಾವಾಗಲೂ ಮಂಕ್ ವಾತಾವರಣ ಇರುತ್ತೆ. ದೇಹನೇ ಒಂದು ಆಕ್ಟಿವ್ ಆಗಿಲ್ಲ ಅಂದರೆ ಬುದ್ಧಿ ಹೇಗೆ ವರ್ಕ್ ಆಗೋದಕ್ಕೆ ಸಾಧ್ಯ? ಯಾವ ನಿರ್ಧಾರಗಳನ್ನು ಸರಿಯಾದಕ್ಕೆ ತಗೊಳ್ಳೋದಕ್ಕಾಗೋದಿಲ್ಲ. ಆರೋಗ್ಯದ ಸಮಸ್ಯೆಗಳು ಹೆಚ್ಚಿನದಾಗಿ ಇರುತ್ತೆ. ಅದೇ ಈ ಮಾರ್ಗಶಿರ ಅಂತ ಏನು ಹೇಳ್ತಾರೆ, ಈ ಒಂದು ಧನುರ್ಮಾಸವನ್ನು ಮುಗಿಸಿ ಮುಂದಕ್ಕೆ ಹೋಗುವಾಗ ಮನುಷ್ಯ ಆಕ್ಟಿವ್ ಆಗ್ತಾನೆ ಜನವರಿ ಅಷ್ಟೊತ್ತಿಗೆ. ನಾವು ಇಲ್ಲಿ ಮಾಡ್ತಕ್ಕಂಥ ಡಿಸೆಂಬರ್ ತಿಂಗಳಿನಲ್ಲಿ ಮಾಡ್ತಕ್ಕಂಥ ಈ ಒಂದು ಧನುರ್ಮಾಸದ ಆಚರಣೆಗಳು, ಅನುಷ್ಠಾನಗಳು ನಮ್ಮ ಮುಂದಿನ ಒಂದು ಪ್ರಯಾಣಕ್ಕೆ, ಮುಂದಿನ ಒಂದು ಜೀವನದ ಒಂದು ಹಾದಿಗೆ ಬಹಳಷ್ಟು ಒಂದು ಪಾಸಿಟಿವ್ ರಿಸಲ್ಟ್ ಎನರ್ಜೀಸನ್ನು ಕೊಡುತ್ತೆ. ಹಾಗಾಗಿ ಅದು ಮಾರ್ಗಶಿರ ಮಾಸ ಅಂತ ಆಗಿರುವಂಥದ್ದು. ಇಲ್ಲಿ ನಾವು ವಿಷ್ಣುವನ್ನ ಆರಾಧನೆ ಮಾಡ್ತೀವಿ. ದೇವಾನು ದೇವತೆಗಳಿಗೆ ಇದು ಎದೇಳುವಂಥ ಸಮಯ. ಈಗ ಧನುರ್ಮಾಸ ಮುಗಿಸಿ ನೆಕ್ಸ್ಟ್ ಉತ್ತರಾಯಣಕ್ಕೆ ಕಾಲಿಡ್ತಾ ಇದ್ದಾರೆ ಅಂತನ್ನುವಾಗ ಇನ್ನೇನು ಅವರಿಗೆ ಎಚ್ಚರ ಆಗ್ತಾರೆ ಎನ್ನುವಂಥ ವಿಚಾರಗಳು ಕೂಡ ಶಾಸ್ತ್ರದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಬಹಳನೇ ಶ್ರೇಷ್ಠತೆ, ಪಾವಿತ್ರ್ಯತೆ, ಹಾಗೆ ಬಹಳನೇ ಪ್ರಧಾನವಾದ ಒಂದು ಮಾಸ ಅಂದರೆ ಅದು ಧನುರ್ಮಾಸ. ಇಲ್ಲಿ ಸಾಕಷ್ಟು ಅನುಷ್ಠಾನಗಳನ್ನ ಮಾಡ್ತಾರೆ. ಅದರ ಫಲಗಳು ಏನು ನೋಡ್ತಾ ಹೋಗೋಣ. ಈಗ ಮಾಸಗಳ ಬಗ್ಗೆ ತಿಳ್ಕೊಂಡಾಯ್ತಲ್ಲ. ಎಸ್, ಫಲಗಳು ಯಾವ ರೀತಿಯಲ್ಲಿ ಇರುತ್ತೆ? ಈ ಧನುರ್ಮಾಸದಲ್ಲಿ ಬೆಳಿಗ್ಗೆ ಬೇಗ ಎದ್ದು ಅರಳಿ ಕಟ್ಟೆಯನ್ನು ಸುತ್ತಬೇಕು, ನಾಗರಕಲ್ಲನ್ನು ಪೂಜೆ ಮಾಡಬೇಕು. ಸೊ ಹೀಗೆ ಒಂದಷ್ಟು ವಿಚಾರಗಳು ಇರತಕ್ಕಂಥದ್ದು. ಅರಳಿ ಕಟ್ಟೆಯನ್ನು ಯಾಕೆ ಸುತ್ತಬೇಕು ಅಂತ ಹೇಳಿದ್ರು? ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿಯೊಂದು ಊರುಗಳಲ್ಲಿಯೂ ಕೂಡ ಅರಳಿ ಮರಗಳನ್ನು ಇಡ್ತಾಯಿದ್ರು. ಅದನ್ನು ಕಾಲಕ್ರಮೇಣದಲ್ಲಿ ಕಟ್ಟೆಗಳನ್ನಾಗಿ ಮಾರ್ಪಾಡು ಮಾಡಿದ್ರು. ಕಟ್ಟೆಗಳನ್ನಾಗಿ ಮಾರ್ಪಾಡು ಮಾಡಿ ಅಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಯಾರಾದರೂ ಯೋಚನೆ ಮಾಡಿದಿರ ಒಂದು ಕ್ಷಣ, ನಾಗರಕಲ್ಲನ್ನೇ ಯಾಕಿಟ್ರು? ಅಲ್ಲಿ ಯಾಕೆ ಆಂಜನೇಯನನ್ನು ಕೂರಿಸ್ಲಿಲ್ಲ? ಅಲ್ಲಿ ಯಾಕೆ ತಿರುಪತಿಯ ವೆಂಕಟರಮಣನನ್ನು ಕೂರಿಸ್ಲಿಲ್ಲ? ಅಲ್ಲಿ ಯಾಕೆ ಕಾಳಭೈರವೇಶ್ವರ ಬರಲಿಲ್ಲ? ಸರಸ್ವತಿ ಯಾಕೆ ಅಲ್ಲಿ ಬರಲಿಲ್ಲ? ಬರೀ ನಾಗರಕಲ್ಲುಗಳನ್ನೇ ಯಾಕೆ ಇಟ್ಟರು? ಎಸ್, ವಿಚಾರ ಇದೆ. ಹಾಗಾಗಿ ಈಗಾಗಲೇ ಧನುರ್ಮಾಸದಲ್ಲಿ ಮನುಷ್ಯನ ದೇಹದಲ್ಲಿ ಶಕ್ತಿ ಕಡಿಮೆ ಇರುತ್ತೆ, ಇಮ್ಯುನಿಟಿ ಪವರ್ ಕೂಡ ಕಡಿಮೆ ಇರತಕ್ಕಂಥದ್ದು, ದೇಹ ಆಕ್ಟಿವ್ ಆಗಿರೋದಿಲ್ಲ ಅಂತ ಹೇಳಿದ್ವಿ ಅಲ್ವಾ. ಮನುಷ್ಯನನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ನೋಡಿ ಹಿರಿಯರು ಯಾವೆಲ್ಲ ವಿಚಾರಗಳನ್ನು ಯೋಚನೆ ಮಾಡಿ ಅವರ ಪರಿಕಲ್ಪನೆ ನೋಡಿ ಎಲ್ಲವನ್ನ ನಮಗೆ ಸರಿಯಾದ ರೀತಿಯಲ್ಲೇ ಮಾಡಿಟ್ಟಿದ್ದಾರೆ. ನಾವು ಅದನ್ನು ಮಾಡೋದಿಲ್ಲ. ಈಗಿನವರೆಲ್ಲ ತುಂಬ ವಿದ್ಯಾವಂತರಾಗ್ಬಿಟ್ಟಿದ್ದೀವಿ ಆ್ಯಂಡ್ ಆಲ್ಸೋ ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ. ಯಾವ ವಿಚಾರಗಳನ್ನು ನಂಬೋದು ಇಲ್ಲ, ಒಪ್ಪೋದು ಇಲ್ಲ, ಅದ್ರ ಒಳಗಡೆ ಏನಿತ್ತು ಗೂಢಾರ್ಥ ಅನ್ನೋದ್ರ ಕಡೆ ಗಮನ ಮೊದಲೇ ಇರೋದಿಲ್ಲ. ಸೊ ಹಾಗಾಗಿ ವಿಚಾರಗಳೆಲ್ಲವೂ ಕೂಡ ಈಗಿನವರಿಗೆ ಅಂದರೆ ಯಂಗ್ಸ್ಟರ್ಸಿಗೆ ಮೂಢನಂಬಿಕೆಗಳು, ಇದನ್ನೆಲ್ಲ ಮಾಡಿಬಿಟ್ರೆ ಲೈಫಲ್ಲಿ ಸಕ್ಸಸ್ ಆಗಿಬಿಡುತ್ತಾ, ಕಷ್ಟಪಟ್ಟರೆ ಮಾತ್ರ ಸಕ್ಸಸ್ ಅನ್ನುವಂಥ ವಿಚಾರಗಳು. ಖಂಡಿತ ಶ್ರಮವೂ ಬೇಕು, ಅದೃಷ್ಟವೂ ಬೇಕು, ಅನುಷ್ಠಾನಗಳು ಬೇಕು. ಮೂರು ವಿಚಾರಗಳು ಇದ್ದರೆ ಮಾತ್ರನೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಫಲತೆ, ಅದೃಷ್ಟ, ಏಳಿಗೆ, ಅಭಿವೃದ್ಧಿಗಳು ಬರೋದಕ್ಕೆ ಸಾಧ್ಯ. ಎಸ್, ಈ ಅರಳಿ ಮರ ಅನ್ನುವಂಥದ್ದು ಗಾಳಿಯಲ್ಲಿನ ಕಲುಷಿತತೆಯನ್ನು ತೆಗೆದು ಹಾಕತ್ತೆ. ಅಂದರೆ ವಾತಾವರಣದಲ್ಲಿ ಇರ್ತಕ್ಕಂಥ ಏನೆಲ್ಲ ನೆಗೆಟಿವ್ಸ್ ಇರುತ್ತೆ, ಅಂದರೆ ಗಾಳಿಯನ್ನು ಪ್ಯೂರಿಫೈ ಮಾಡುವಂಥ ಕೆಲಸ ಅರಳಿ ಮರ ಮಾಡುತ್ತೆ, ವೈಜ್ಞಾನಿಕವಾಗಿ ಪ್ರೂವ್ ಆಗಿರುವಂಥದ್ದು. ಜೊತೆಗೆ ಈ ಒಂದು ಅರಳಿ ಮರದ ಗಾಳಿಯ ಸೇವನೆಯಿಂದ ದೇಹದಲ್ಲಿ ಇರ್ತಕ್ಕಂಥ ಉಸಿರಾಟದ ಸಮಸ್ಯೆಗಳು, ಹೆಣ್ಣು ಮಕ್ಕಳಿಗೆ ಗರ್ಭಕೋಶದಲ್ಲಿನ ಸಮಸ್ಯೆಗಳು, ಸೊ ಎಷ್ಟೋ ರೋಗ ರುಜಿನಗಳಿಗೆ ಒಂದು ಫಲ ಇರ್ತಕ್ಕಂಥದ್ದು. ಹಾಗಾಗಿ ಅರಳಿ ಮರವನ್ನು ಸುತ್ತಬೇಕು, ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಹೇಳಿದ್ರು. ಇದು ವೈಜ್ಞಾನಿಕ ಕಾರಣ. ಶಾಸ್ತ್ರೋಕ್ತವಾಗಿ ಹೇಳುವಂಥ ಕಾರಣಗಳು ಏನು? ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಸ್ಥಿತ ಇರ್ತಾರೆ ಯಾವಾಗಲೂ ಕೂಡ.
ಸೃಷ್ಟಿ ಸ್ಥಿತಿ ಲಯಕರ್ತರೇ ಅಲ್ಲಿರುವಾಗ ಇನ್ಯಾರನ್ನ ನಾವು ಪೂಜೆ ಮಾಡಬೇಕಾಗಿದೆ? ಸೊ ಹಾಗಾಗಿ ಜೊತೆಗೆ ಲಕ್ಷ್ಮೀ ಸರಸ್ವತಿಯರೂ ಕೂಡ ಅಲ್ಲಿರ್ತಾರೆ. ನೋಡಿ, ಸೃಷ್ಟಿ ಸ್ಥಿತಿ ಲಯ ವಿದ್ಯೆ ಜೊತೆಗೆ ಹಣಕಾಸು ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಅರಳಿ ಮರವನ್ನು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಅಂತ ಹೇಳಿದ್ರು. ಸೂರ್ಯೋದಯಕ್ಕಿಂತ ಮುಂಚಿನ 1.5 ತಾಸು ಅಥವಾ 1.5 ಗಂಟೆಯ ಮೊದಲಿನ ಸಮಯದಲ್ಲಿ ಅರಳಿ ಮರದ ಪ್ರದಕ್ಷಿಣೆ ಹಾಕಬೇಕು. ಯಾರು ಎದ್ದಿರಬಾರ್ದು, ನಿಶಬ್ದತೆ ಇರಬೇಕು. ಆ ಸಮಯದಲ್ಲಿ ಮಾಡೋದಕ್ಕೆ ಹೇಳಿದ್ರು. ಯಾಕೆ? ಒಂದು ನಿಮಿಷ ಯೋಚನೆ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಅಂದುಕೊಳ್ಳುವಂಥ ವಿಚಾರಗಳು ಯದ್ಭಾವಂ ತದ್ಭವತಿ, ನಮ್ಮ ಸಂಕಲ್ಪಗಳು ಸಿದ್ಧಿಸುವಂಥ ಸಮಯ. Because ನಮ್ಮ ಒಂದು ಮೈಂಡ್ಸೆಟ್ ಏನಿರುತ್ತೆ ಅದು ಬಹಳ ಕಾಮಾಗಿ ಇರುತ್ತೆ, ಪೀಸ್ಫುಲ್ಲಾಗಿ ಇರುತ್ತೆ. ನಾವು ಏನು ಹೇಳ್ತಾ ಇದ್ದೀವಿ, ಏನು ಕೇಳ್ಕೊಳ್ತಾ ಇದ್ದೀವಿ, ಅದ್ರ ಮೇಲೆ ನಮ್ಮ ಜ್ಞಾನ ಅನ್ನುವಂಥದ್ದು ಫೋಕಸ್ಡ್ ಆಗಿರುತ್ತೆ. ಅದನ್ನೇ ಇಂಟೆನ್ಷನ್ ಅಂತ ಹೇಳುವಂಥದ್ದು. ಸೊ ಬೆಳಗ್ಗಿನ ಜಾವದ ಸಮಯದಲ್ಲಿ ನಿಶಬ್ದತೆಯಲ್ಲಿ ನಾವು ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಸಂಕಲ್ಪಗಳನ್ನು ಭಗವಂತನ ಪಾದಕ್ಕೆ ಅರ್ಪಿಸ್ತಾ ಇದ್ದೀವಿ. ಅವೆಲ್ಲವೂ ಸಾಕಾರವಾಗುವಂಥ ಒಂದು ಸಮಯ. ಅದಕ್ಕೆ ಆ ಒಂದು ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟು ಪ್ರಾಶಸ್ತ್ಯವಾದ ಸಮಯಗಳನ್ನು ಇಟ್ಟಿರುವಂಥದ್ದು. ಈ ಅರಳಿಕಟ್ಟೆಯ ವಿಚಾರಗಳು ನಿಮ್ಗೆ ಅರ್ಥ ಆಯಿತು ಈಗ. ಸೊ ಯಾಕಾಗಿ ಅರಳಿಕಟ್ಟೆಯನ್ನು, ಅರಳಿ ಮರವನ್ನು ಸುತ್ತಬೇಕು ಅಂಡ್ ಆಲ್ಸೋ ಅರಳಿ ಮರ ಅನ್ನುವಂಥದ್ದು ಗುರುವಿನ ತತ್ವ. ಡಿಸೆಂಬರ್ ತಿಂಗಳು ಅನ್ನುವಂಥದ್ದು ಪರಿಪೂರ್ಣ ಗುರುವಿನ ಒಂದು ಬಲ, ಗುರುವಿನ ಆಶೀರ್ವಾದಗಳನ್ನು ಸಿದ್ಧಿಸ್ಕೊಳ್ಳುವಂಥ, ಗಳಿಸಿಕೊಳ್ಳುವಂಥ, ಪಡ್ಕೊಳ್ಳುವಂಥ ಒಂದು ಸಮಯ. ಸೊ ಹಾಗಾಗಿ ಅರಳಿ ಮರವನ್ನು ಒಂದು ಗುರುಬಲಕ್ಕಾಗಿ, ಗುರುವಿನ ಒಂದು ವಿಚಾರಗಳಿಗಾಗಿ, ಜ್ಞಾನ ಸಂಪತ್ತಿಗಾಗಿ ಅರಳಿ ಮರ ಸುತ್ತೋದಕ್ಕೆ ಹೇಳಿದ್ದು. ಇದಾದ ಮೇಲೆ ನಾಗರಕಲ್ಲುಗಳನ್ನು ಅಲ್ಲಿ ಇಟ್ಟರು ಅಲ್ವ, ಯಾಕಾಗಿ? ಮನುಷ್ಯನ ಒಂದು ದೇಹದಲ್ಲಿ ಆರೋಗ್ಯ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಆರೋಗ್ಯ ಎಲ್ಲಿ ಜ್ವರ, ನೆಗಡಿ, ಕೆಮ್ಮು ಬಂದರೆ ಅಲ್ಲ, ದೇಹದಲ್ಲಿ, ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಸಪ್ತ ಚಕ್ರಗಳು ಸರಿಯಾದ ರೀತಿಯಲ್ಲಿ ಸಮತೋಲನದಲ್ಲಿ ಇದ್ದಾಗ ಮಾತ್ರನೇ ಮನುಷ್ಯನ ಆರೋಗ್ಯ ಸರಿಯಾಗಿರುತ್ತೆ, ಆತನ ಚಿಂತನೆಗಳು ಸರಿಯಾಗಿರುತ್ತೆ. ಚಿಂತನೆಗಳು ಸರಿಯಾಗಿದ್ದರೆ ಆತನ ಮನಸ್ಥಿತಿ ಸ್ಫುಟವಾಗಿರುವಂಥದ್ದು, ಮನಸ್ಥಿತಿ ಚೆನ್ನಾಗಿದ್ದರೆ ನಿರ್ಧಾರಗಳು ಚೆನ್ನಾಗಿರುತ್ತೆ, ಯೋಚನೆ ಮಾಡ್ತಕ್ಕಂಥ ರೀತಿ ಚೆನ್ನಾಗಿರುತ್ತೆ, ಯಾವುದೇ ಸಮಸ್ಯೆಗಳಿಂದ ಮನುಷ್ಯ ಹೊರಗಡೆ ಬರ್ತಾನೆ. ಸೊ ಮನುಷ್ಯನ ಆರೋಗ್ಯ ಅನ್ನುವಂಥದ್ದು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಅದು ಸ್ವಚ್ಛವಾಗಿದ್ದರೆ, ಅದು ಬ್ಯಾಲೆನ್ಸ್ಡ್ ಆಗಿದ್ದರೆ ಎಲ್ಲ ವಿಚಾರಗಳು ಸಾಕಾರವಾಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ಅರಳಿಕಟ್ಟೆ ನಾಗರಕಲ್ಲುಗಳನ್ನು ಸುತ್ತೋದಕ್ಕೆ ಹೇಳಿದ್ದು. ಇನ್ನೊಂದು ಮೂಲವಾದ ವಿಚಾರ ಅಂದರೆ, ಈ ನಾಗರಕಲ್ಲು ಏನಿರುತ್ತೆ, ಅರಳಿಕಟ್ಟೆಯಲ್ಲಿ ಇರ್ತಕ್ಕಂಥ ನಾಗರಕಲ್ಲು ಮನುಷ್ಯನ ಸಪ್ತ ಚಕ್ರಗಳನ್ನು ತೋರಿಸುತ್ತೆ. ಮೂಲಾಧಾರ ಚಕ್ರದಿಂದ ಹಿಡಿದು ಸಹಸ್ರ ಚಕ್ರದವರೆಗೂ ಕೂಡ ಈ ಒಂದು ರಾಹುಕೇತುಗಳು ಮನುಷ್ಯನನ್ನು ರೂಲ್ ಮಾಡುತ್ತೆ. ರಾಹುಕೇತುಗಳು ದೋಷಗಳು, ಹಾಗೆ ರಾಹುಕೇತು ಅಂದರೆ ಸರ್ಪದೋಷ, ಸರ್ಪಶಾಂತಿ ಅಂತಷ್ಟೇ ನಮಗೆ ಗೊತ್ತಿದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ರಾಹುಕೇತುಗಳು ಅಡಕವಾಗಿರುತ್ತೆ. ರಾಹುಕೇತುಗಳೇ ಈ ಒಂದು ಮನುಷ್ಯನ ದೇಹದಲ್ಲಿನ 7 ಚಕ್ರಗಳು. ಈ 7 ಚಕ್ರಗಳಲ್ಲಿ ಯಾವುದೇ ಚಕ್ರಕ್ಕೆ ಸಮಸ್ಯೆ ಆದರೂ ಕೂಡ ಆತನ ಮನಸ್ಥಿತಿ ಹಾಳಾಗತ್ತೆ, ಆರೋಗ್ಯ ಸ್ಥಿತಿ ಹಾಳಾಗತ್ತೆ, ಹಣಕಾಸಿನ ಸ್ಥಿತಿ ಹಾಳಾಗತ್ತೆ, ಸಂಬಂಧಗಳಲ್ಲಿ ವೈಪರೀತ್ಯಗಳು ಬಂದ್ಬಿಡುತ್ತೆ. ಒಟ್ಟಿನಲ್ಲಿ ಮನುಷ್ಯ ಸಮಸ್ಯೆಗಳಲ್ಲಿ ಇದ್ದಾನೆ ಅಂದರೆ ದೇಹದಲ್ಲಿನ ಒಂದು ಸಪ್ತಚಕ್ರಗಳು ಬ್ಯಾಲೆನ್ಸ್ಡ್ ಆಗಿ ಇಲ್ಲ ಅಂತ ಅರ್ಥ.
ಆ ಒಂದು ಬ್ಯಾಲೆನ್ಸಿಂಗ್ ವಿಚಾರಗಳನ್ನು ಸರಿ ಮಾಡೋದಕ್ಕೋಸ್ಕರನೇ, ದೇಹದಲ್ಲಿನ ಸಮತೋಲನಗಳನ್ನು ಕಾಪಾಡೋದಕ್ಕೋಸ್ಕರನೇ ಈ ನಾಗರಕಲ್ಲುಗಳ ಪ್ರತಿಷ್ಠಾಪನೆ ಇಟ್ಟರು. ನಾಗರಕಲ್ಲುಗಳು ಏನನ್ನು ಸೂಚನೆ ಮಾಡುತ್ತೆ? ವ್ಯಕ್ತಿಯ ಬೆನ್ನು ಹುರಿಯನ್ನು, ಸ್ಪೈನಲ್ ಕಾರ್ಡನ್ನು ಸೂಚನೆ ಮಾಡುತ್ತೆ. ವ್ಯಕ್ತಿಯ ಮೂಲಾಧಾರದಿಂದ ಸಹಸ್ರ ಚಕ್ರದವರೆಗೂ ಕೂಡ ಸೂಚನೆ ಮಾಡುವಂಥದ್ದು. ಸೊ ಹಾಗಾಗಿ ನಾಗರಕಲ್ಲುಗಳನ್ನು ಇಟ್ಟರು. ನಿಮಗೀಗ ಪರಿಪೂರ್ಣ ಒಂದು ಪಿಕ್ಚರ್ ಬಂದಿದೆ. ಅರಳಿ ಮರ ನಾಗರಕಲ್ಲುಗಳನ್ನು ಪೂಜೆ ಮಾಡೋದ್ರಿಂದ ವ್ಯಕ್ತಿ ಜೀವನದಲ್ಲಿ ಸಫಲತೆಯನ್ನು ಪಡ್ಕೊಳ್ತಾನೆ. ಸೊ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಸಕ್ಸಸ್ಗಳು ಬರುತ್ತೆ. ಈ 7 ಚಕ್ರಾಸ್ ಅಂತ ಏನು ಹೇಳ್ತೀವಿ ವ್ಯಕ್ತಿಯ ದೇಹದಲ್ಲಿ ಇದು ಬ್ಲಾಕೇಜಸ್ ಆಗಿಬಿಟ್ರೆ, ಅಂದರೆ ಇಲ್ಲಿ ಪ್ರಾಬ್ಲಮ್ಸ್ ಬಂದುಬಿಟ್ರೆ ವ್ಯಕ್ತಿ ನೆಮ್ಮದಿಯಾಗಿರೋದಕ್ಕಾಗೋದಿಲ್ಲ. ಯಾವುದೇ ವಿಚಾರಗಳಲ್ಲಿಯೂ ಕೂಡ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾನೆ, ಯಾವುದೇ ವಿಚಾರಗಳಲ್ಲಿಯೂ ಕೂಡ ಅಡೆತಡೆಗಳು ಬರ್ತಾ ಇರುತ್ತೆ, ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಮನುಷ್ಯನನ್ನು ನೆಮ್ಮದಿಯಾಗಿಡೋದಕ್ಕೆ ಈ ಒಂದು ಧನುರ್ಮಾಸ, ಮಾರ್ಗಶಿರ ಮಾಸ, ಶೂನ್ಯ ಮಾಸ, ಸೊ ಈ ಒಂದು ಮಾಸಗಳಲ್ಲಿ ಅತ್ಯಂತ ಪ್ರಬಲವಾದ ಅನುಷ್ಠಾನಗಳನ್ನು ಮಾಡಿ. ಅದೇ ಬೆಳಗ್ಗಿನ ಜಾವದಲ್ಲಿ ಬೇಗ ಎದ್ದು ಅರಳಿ ಕಟ್ಟೆಗೆ ಪ್ರದಕ್ಷಿಣೆಯನ್ನು ಹಾಕಿ ನಾಗರ ಕಲ್ಲಿಗೆ ಹಾಲನ್ನು ಹಾಕಿ ಅಂತ ಹೇಳುವಂಥದ್ದು. ಸೊ ಇದರ ಒಂದು ಪರಿಪೂರ್ಣವಾದ ವಿಚಾರಗಳು ನಿಮಗೆ ಗೊತ್ತಾಗಿದೆ. ಆ್ಯಂಡ್ ಆಲ್ಸೋ ಯಾವ ರೀತಿಯಲ್ಲಿ ಇದನ್ನು ಮಾಡಬೇಕು. ಬೆಳಗಿನ ಜಾವ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ತಣ್ಣೀರಿನ ಸ್ನಾನ ಮಾಡೋರುವಾಗ, ಈಗ ಸಾಕಷ್ಟು ಒಂದು ಆರೋಗ್ಯದ ಕಾಂಪ್ಲಿಕೇಶನ್ಸ್ ಇದೆ, ತೊಂದರೆ ಇಲ್ಲ, ನೀವು ಬಿಸಿನೀರನ್ನೇ ಮಾಡಿ. ಸ್ನಾನವಾದ ನಂತರದಲ್ಲಿ ನೀವು ಅರಳಿಕಟ್ಟೆ ಹತ್ರ ಹೋಗಿ ಮೊದಲು ನಾಗರ ಕಲ್ಲುಗಳನ್ನು ಸ್ವಚ್ಛ ಮಾಡಬೇಕು. ಯಾವ ರೀತಿಯಲ್ಲಿ ನಾವೆಲ್ಲ ಏನು ಮಾಡ್ತೀವಿ, ಪೂಜೆ ಆಗಿರುತ್ತೆ, ನಾವು ಸ್ವಲ್ಪ ಹಾಲು ಹಾಕ್ಬಿಟ್ಟು ಒಂದೆರಡು ಕಡ್ಡಿ ಬೆಳಗ್ಬಿಟ್ಟು ಬರ್ತೀವಿ. ನೋ, ಅದೆಲ್ಲ ವಿಚಾರ, ಮೂಲವಾದ ವಿಚಾರ. ಬೆಳಿಗ್ಗೆ ಬೇಗ ಎದ್ದು ಇನ್ನೂ ಯಾರೂ ಬಂದಿಲ್ಲದೆ ಇರುವಂಥ ಸಮಯದಲ್ಲಿ ನಾಗರ ಕಲ್ಲುಗಳನ್ನು ಚೆನ್ನಾಗಿ ಸ್ವಚ್ಛ ಮಾಡಬೇಕು. ಯಾವ ರೀತಿಯಲ್ಲಿ ಮೊದಲು ಅದ್ರ ಮೇಲಿರ್ತಕ್ಕಂಥ ಹೂವು ಕಡ್ಡಿ ಎಲ್ಲವನ್ನು ಕ್ಲೀನ್ ಮಾಡಿ ತೆಗೆದು ಸ್ವಲ್ಪ ನೀರಾಕೆಲ್ಲ ಕ್ಲೀನ್ ಮಾಡಿ ನಿಮ್ಮ ಎರಡು ಅಂಗೈಗಳು ಏನಿರುತ್ತೆ ಅಂಗೈಗಳಿಂದ ನಾಗರ ಕಲ್ಲನ್ನು ಚೆನ್ನಾಗಿ ತಿಕ್ಕಿ ತೊಳೆದು ಅದರ ಮೇಲೆ ನೀರು ಹಾಕಿ ಶುದ್ಧಿ ಮಾಡ್ಕೊಳ್ಳಿ. ಸೊ ಕಸವನ್ನೆಲ್ಲ ಕ್ಲೀನಾಗಿ ಸೈಡಿಗೆ ತೆಗೆದ್ಬಿಟ್ಟು ಅದಾದ ಮೇಲೆ ನಾಗರ ಕಲ್ಲಿನ ನೀರು ಹಾಕಿದ್ರೆ ಸೈಡಿಗೆ ಬರೋದಕ್ಕೆ ನೀರು ಬರೋದಕ್ಕೆ ಜಾಗ ಇರುತ್ತೆ, ಅಲ್ಲೊಂದು ಪ್ಲೇಟ್ ಅಥವಾ ಬಟ್ಟಲನ್ನು ಇಟ್ಕೊಳ್ಳಿ. ನಾಗರ ಕಲ್ಲಿನ ಮೇಲೆ ಹಾಲನ್ನು ಹಾಕಿ. ಹಾಲು ಹಾಕುವಾಗ ನಮ್ಮ ಸರ್ವ ಕಷ್ಟಗಳು ದೂರವಾಗುತ್ತೆ, ನಾವು ಜೀವನದಲ್ಲಿ ಚೆನ್ನಾಗಿರ್ತೀವಿ, ನಮ್ಮ ಒಂದು ಆರೋಗ್ಯ ಸ್ಥಿತಿ ಬದಲಾವಣೆ ಆಗುತ್ತೆ, ಜೀವನದಲ್ಲಿ ನೆಮ್ಮದಿ ಬರುತ್ತೆ, ಬೆಳಕು ಬರುತ್ತೆ. ಎಲ್ಲವನ್ನ ಹೇಳ್ತಾ ನಾಗದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾ, ಸಹಸ್ರ ಚಕ್ರಗಳನ್ನು ಪ್ರಾರ್ಥನೆ ಮಾಡ್ತಾ, ಬ್ರಹ್ಮ ವಿಷ್ಣು ಮಹೇಶ್ವರನನ್ನು ಪ್ರಾರ್ಥನೆ ಮಾಡ್ತಾ, ಗುರುವನ್ನು ಅನುಗ್ರಹಕ್ಕೆ ಕೇಳ್ಕೊಳ್ತಾ ಹಾಲನ್ನು ಹಾಕಬೇಕಾಗತ್ತೆ. ಹಾಲನ್ನು ಹಾಕಿದ್ಮೇಲೆ ಆ ಒಂದು ಪ್ಲೇಟ್ ಅಥವಾ ಬೌಲ್ನಲ್ಲಿ ಏನು ಸಂಗ್ರಹ ಮಾಡಿದಿರಿ ಆ ಹಾಲನ್ನು ಸೈಡಿಗೆ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡು ಮತ್ತೆ ಕಲ್ಲುಗಳ ಮೇಲೆಲ್ಲ ನೀರನ್ನು ಹಾಕಿ ಶುದ್ಧಿ ಮಾಡಿ ಅರಿಶಿಣವನ್ನು ಎರಡು ಅಂಗೈಗಳಿಂದ ಉಜ್ಜಿ ಕ್ಲೀನಾಗಿ ಅರಿಶಿಣವನ್ನು ಲೇಪನೆ ಮಾಡಿ ಅರಿಶಿಣ ಕುಂಕುಮಗಳನ್ನು ಇಟ್ಟು ಹೂವಿಟ್ಟು ಗಂಧದ ಕಡ್ಡಿ ಬೆಳಗಿ ದೀಪಗಳನ್ನು ಹಚ್ಚಿ ಒಂದು ಮಂಗಳಾರತಿಯನ್ನು ಕೊಡಿ. ಇದು ಪ್ರೊಸೀಜರ್. ಇದು ಆದ ಮೇಲೆ ನೀವು ಹಣ್ಣು ಕಾಯಿಯನ್ನು ನೈವೇದ್ಯಕ್ಕೆ ಕೊಡ್ಬೋದು, ಅಥವಾ ಹಾಲು ಹಾಕಿದಿರಲ್ಲ ತೊಂದರೆ ಇಲ್ಲ, ನೈವೇದ್ಯ ಮಾಡಿಲ್ಲ ಅಂದರೂ ಕೂಡ.
ಪ್ರಸಾದದ ರೂಪದಲ್ಲಿ ಆ ಒಂದು ಹಾಲನ್ನು ಸ್ವೀಕರಣೆ ಮಾಡಬೇಕು. ಮದುವೆ ಆಗದೇ ಇರ್ತಕ್ಕಂಥವ್ರು, ಮಕ್ಕಳಾಗದೇ ಇರ್ತಕ್ಕಂಥವ್ರು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು, ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು, ಪ್ರತಿಯೊಬ್ಬರು ಕೂಡ ಪ್ರಸಾದದ ರೂಪದಲ್ಲಿ ಆ ಹಾಲನ್ನು ಸೇವನೆ ಮಾಡಿ. ಸೊ ಈ ಒಂದು ವ್ರತಾಚರಣೆ ಎಷ್ಟು ದಿನ ಮಾಡಬೇಕು ನೀವು? ಇದಿಷ್ಟೇ ಒಂದು ಪದ್ಧತಿ. ಇದಾದ ಮೇಲೆ ಅರಳಿ ಮರ ಹಾಗೆ ನಾಗರ ಕಲ್ಲುಗಳನ್ನು 9 ಬಾರಿ ಪ್ರದಕ್ಷಿಣೆ ಹಾಕಿ, ಅಥವಾ 11 ಬಾರಿ ಪ್ರದಕ್ಷಿಣೆ ಹಾಕಿ, ಅಥವಾ 28 ಬಾರಿ ಪ್ರದಕ್ಷಿಣೆ ಹಾಕಿ, ಅಥವಾ 48 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ. ಈ ಒಂದು ಸಂಖ್ಯೆಗಳಲ್ಲಿ ನಿಮ್ಮಿಷ್ಟ ಯಾವುದಾದ್ರೂ ತೊಗೊಳ್ಬೋದು. 48 ಬಾರಿ ಹಾಕುವಂಥದ್ದು ಭಾಳಷ್ಟು ಶ್ರೇಷ್ಠವಾಗಿರುತ್ತೆ. ಎಸ್, ಇದೆಲ್ಲವೂ ಎಷ್ಟು ದಿನ ಮಾಡಬೇಕು? ಕನಿಷ್ಠ 9 ದಿನ ಮಾಡಿ, ಅಥವಾ 11 ದಿನ ಮಾಡಿ, ಅಥವಾ 28 ದಿನ ಮಾಡಿ. ಸೊ ಒಂದು ತಿಂಗಳು ಪರಿಪೂರ್ಣವಾಗಿ ಸಿಗುತ್ತೆ. ಹೆಣ್ಣು ಮಕ್ಕಳಿಗೆ ಅವರದ್ದೇ ಆದ ಸಮಸ್ಯೆಗಳು ಇರೋದ್ರಿಂದ, ತಿಂಗಳ ಸಮಸ್ಯೆಗಳು ಇರೋದ್ರಿಂದ ಮಧ್ಯದಲ್ಲಿ ಮಿಸ್ ಆಗುತ್ತೆ. ತೊಂದರೆ ಏನೂ ಇಲ್ಲ. ನಿಮಗೆ ಆ ಥರ ಏನಾದರೂ ಮಧ್ಯದಲ್ಲಿ ಸ್ಕಿಪ್ ಆದರೆ ಬಿಟ್ಬಿಡಿ ಅದನ್ನು. 2 ದಿನ ಮಾಡಿದರೆ ಮಿಕ್ಕಿದಂಥ ದಿನಗಳನ್ನು ಕಂಟಿನ್ಯೂ ಮಾಡಿ. ಏನಾಗುತ್ತೆ ಗೊತ್ತಾ, ಪೀರಿಯಡ್ಸ್ ಆಗಿರುವಾಗ ಮಾಡ್ಬೋದು ಅಂತ ಕೆಲವರು ಹೇಳ್ಬಿಡ್ತಾರೆ. ತಲೆಕೆಟ್ಟು ಜನ, ದಯವಿಟ್ಟು ಆ ತಪ್ಪುಗಳನ್ನು ಮಾಡಬೇಡಿ. ನಿಮ್ಮ ಒಂದು ಎನರ್ಜಿ ಲೆವೆಲ್ ಯಾವಾಗಲೂ ಕೂಡ ಕೆಳಮುಖವಾಗಿ ಇರುತ್ತೆ. ಆ ಒಂದು ಸಮಯಗಳಲ್ಲಿ ನೀವು ದೀಪ ಹಚ್ಚಿ ಬೆಳಗೋದು ಎಲ್ಲವೂ ಕೂಡ ನಿಮ್ಮ ಒಂದು ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ. ಇದರಿಂದ ಸಮಸ್ಯೆಗಳು ಬರುತ್ತೆ. ಯಾರೋ ಹೇಳಿದ್ರು ಅಂತ ಈ ದಿನಗಳಲ್ಲಿ ಮಾಡಿ ಇಲ್ಲದೇ ಇರೋ ಸಮಸ್ಯೆಗಳನ್ನು ತಂದ್ಕೊಳ್ಬೇಡಿ. ಮತ್ತೆ ಮತ್ತೆ ಕಮೆಂಟಲ್ಲಿ ವಿಚಾರಗಳನ್ನ ಕೇಳಬೇಡಿ. ನೀವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲವೂ ಕ್ಲಿಯರ್ ಆದಮೇಲೆ ಸ್ಟಾರ್ಟ್ ಮಾಡಿ. ಆಗ್ತಾ ಇಲ್ಲ, ನಾವು ಸ್ಟಾರ್ಟ್ ಮಾಡ್ತೀವಿ, ಮಧ್ಯದಲ್ಲಿ ಸ್ಕಿಪ್ ಮಾಡ್ತೀವಿ, ತೊಂದರೆ ಇಲ್ಲ. ಸ್ಕಿಪ್ ಆಗೋದಾಗಲಿ ಅದಾದಮೇಲೆ ಮತ್ತೆ ರೀಕಂಟಿನ್ಯೂ ಮಾಡಿ. ಅದರಲ್ಲಿ ಏನು ಪ್ರಾಬ್ಲಮ್? ಭಗವಂತ ನೀನು ಪೂಜೆ ಮಾಡಬೇಡ ಅಂತ ಹೇಳ್ತಾನೆ ಹೆಣ್ಮಕ್ಳಿಗೆ. ಯದ್ಭಾವಂ ತದ್ಭವತಿ, ಮನಸ್ಸಿದ್ದಂತೆ ಮಾದೇವ. ಸಂಕಲ್ಪ ಸರಿಯಾಗಿರ್ಬೇಕಷ್ಟೇ. ನಾವು ಯಾವ ವಿಚಾರಕ್ಕೋಸ್ಕರ ಮಾಡ್ತಾ ಇದ್ದೀವಿ ಎನ್ನುವಂಥದ್ದು ಭಗವಂತನಿಗೆಲ್ಲವೂ ಗೊತ್ತಿರುತ್ತೆ. ಅದು ಪ್ರಕೃತಿ ಸಹಜವಾಗಿ ನಡೆಯುವಂಥದ್ದು. ಆ ಸಮಯದಲ್ಲಿ ನಾವು ಇದ್ದಲ್ಲೇ ಕೈ ಮುಕ್ಕೊಂಡ್ರೆ ಆಯಿತು, ಹೋಗಿ ಪೂಜೆ ಮಾಡಲೇಬೇಕು ಅಂತ ಇಲ್ಲ. ಸೊ ಇದನ್ನು ವೈಜ್ಞಾನಿಕವಾಗಿ ತಗೊಳ್ಳಿ. ಇಲ್ಲಿ <clears throat> ಬೇರೆ ರೀತಿಯಲ್ಲಿ ಮೂಢನಂಬಿಕೆಗಳಲ್ಲಿ ನಾನು ಹೇಳ್ತಾ ಇಲ್ಲ. ನಿಮ್ಮ ಅಂದರೆ ಹೆಣ್ಣು ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಆ ಸಮಯದಲ್ಲಿ ಪೂಜೆ ಮಾಡುವಂಥದ್ದು ಅವೆಲ್ಲವೂ ಅಷ್ಟು ಶುಭ ಅಲ್ಲ. ಸೊ ಆ ವಿಚಾರಗಳಿಗಾಗಿ ಅಷ್ಟೇ. ಸೊ ಇದನ್ನು ತಲೆಯಲ್ಲಿಟ್ಕೊಂಡು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಯಾರು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಕುಟುಂಬ ಪರಿವಾರ ಸಮೇತರಾಗಿ ಈ ಒಂದು ಅನುಷ್ಠಾನಗಳನ್ನು ಧನುರ್ಮಾಸದಲ್ಲಿ ಮಾಡುವಂಥದ್ದು ಬಹಳಷ್ಟು ಶ್ರೇಷ್ಠ. ಪುಟ್ಟ ಮಕ್ಕಳಿದ್ದಾರೆ, ಅದಕ್ಕೆ ಸ್ನಾನ ಮಾಡೋದಕ್ಕಾಗೋದಿಲ್ಲ ಬೆಳಿಗ್ಗೆ, ತೊಂದರೆ ಇಲ್ಲ ಬಿಡಿ ಅವರನ್ನು. ಬಟ್ ಯಾರಿಗೆಲ್ಲ ಸಾಧ್ಯ ಇದೆ ಅವರು ಮಾಡಿ ನೋಡಿ. ಈ ಶೂನ್ಯ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಬೇಡ ಅಂತ ಹೇಳಿದ್ರು, ಯಾಕಂದರೆ ದೇಹದಲ್ಲಿ ಜಡತ್ವ ಇರುತ್ತೆ, ಬಾಡಿ ಆಕ್ಟಿವ್ ಆಗಿರೋದಿಲ್ಲ ಅಂತ. ಜೊತೆಗೆ ಈ ಸೋಂಬೇರಿತನವನ್ನು ಹೋಗಲಾಡಿಸೋದಕ್ಕೂ ಕೂಡ ಒಂದು ಪರಿಹಾರವನ್ನು ಕಂಡರು. ಅಂದರೆ ಬೆಳಿಗ್ಗೆ ಬೇಗ ಎಬ್ಬರಿಸೋದು, ಎದ್ದು ಪೂಜಾ ಅನುಷ್ಠಾನಗಳನ್ನ ಮಾಡಿಸುವಂಥದ್ದು. ಯಾವ ವ್ಯಕ್ತಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಕಾರ್ಯಗಳನ್ನು, ಪೂಜಾ ಕೈಂಕರ್ಯಗಳನ್ನು ಮಾಡ್ತಾನೆ, ಆತನ ಮನಸ್ಥಿತಿ ಬಹಳ ಚೆನ್ನಾಗಿರುತ್ತೆ. ಸೊ ನಿರ್ಧಾರಗಳು ಬಹಳ ಚೆನ್ನಾಗಿರುತ್ತೆ. ಆ ವ್ಯಕ್ತಿಗೆ ಜೀವನಕ್ಕೆ ಏನು ಬೇಕು ಅನ್ನುವಷ್ಟು ಒಂದು ಕ್ಲಾರಿಟಿ ಅನ್ನುವಂಥದ್ದು ಇರುತ್ತೆ, ಆ ಪ್ರಬುದ್ಧತೆ ಅನ್ನುವಂಥದ್ದು ಬರುತ್ತೆ. ಪ್ರತಿಯೊಂದು ವಿಚಾರಗಳನ್ನು ಅನುಗುಣವಾಗಿ ಇಟ್ಟುಕೊಂಡೇ ಪ್ರತಿಯೊಂದು ವಿಚಾರಗಳಿಗೂ ಕೂಡ ಒಂದು ಸಕ್ಸಸ್ ಸಿಗಬೇಕು. ಅದರಿಂದ ಒಂದು ವೈಜ್ಞಾನಿಕ ಕಾರಣವನ್ನು ಇಟ್ಟು ಶಾಸ್ತ್ರಗಳ ಮೂಲಕ ನಮಗೆ ಪರಿಚಯಿಸಿರುವಂಥವ್ರು ನಮ್ಮ ಹಿರಿಯರು. ಅವರ ಒಂದು ಜ್ಞಾನಕ್ಕೆ ಯಾವಾಗಲೂ ಕೂಡ ನಾವು ಒಂದು ನಮಸ್ಕಾರವನ್ನು ಹೇಳಲೇಬೇಕು. ಇಷ್ಟು ವಿಚಾರಗಳು ಇರುತ್ತೆ. ಈ ಒಂದು ಧನುರ್ಮಾಸದ ಅನುಷ್ಠಾನವನ್ನು ಪ್ರತಿಯೊಬ್ಬರು ಮಾಡಿ. ಸೊ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಸಂಕಲ್ಪಗಳೆಲ್ಲವೂ ಕೂಡ ಈಡೇರುತ್ತೆ. ಮುಂದಿನ ವರ್ಷಕ್ಕೆ ಈ ಒಂದು ವಿಚಾರ, ಈ ಒಂದು ಅನುಷ್ಠಾನ ಸಂಕಲ್ಪಗಳು ಬೇಸ್ಮೆಂಟ್ ಫೌಂಡೇಶನ್ ಚೆನ್ನಾಗಿದ್ದಾಗ ಬಿಲ್ಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಫೌಂಡೇಶನ್ನೇ ಸರಿ ಮಾಡ್ಕೊಳ್ದಿರ ನಾವು ಬಿಲ್ಡಿಂಗ್ ಕಟ್ತೀವಿ ಅಂದರೆ ಅದು ಯಾವಾಗಲೂ ಉಳ್ಕೊಳ್ಳೋದಿಲ್ಲ. ಆ ಥರದ ಒಂದು ವಿಚಾರದಲ್ಲಿಯೇ ಈ ಒಂದು ಅನುಷ್ಠಾನ ಪೂಜಾ ವಿಧಿವಿಧಾನಗಳನ್ನು ಹೇಳಿರುವಂಥದ್ದು. ಬಹಳಷ್ಟು ಶ್ರದ್ಧಾಭಕ್ತಿಗಳಿಂದ ಮಾಡಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ನಾನು ಆಶಿಸ್ತೀನಿ. ಆ್ಯಂಡ್ ಆಲ್ಸೋ ಈ ವಿಡಿಯೋ ನಿಮಗೆ ಉಪಯೋಗವಾಗಿರುತ್ತೆ ಅಂಥೇಳಿ ಭಾವಿಸ್ತೀನಿ. ನಿಮ್ಮ ಒಂದು ಜೆನ್ಯೂನ್ ಒಪಿನಿಯನ್ಸ್ ಏನಿರುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಸ್, ನಮಸ್ಕಾರ.